ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಮರಿ ಇದೆ ಏನಿಸ್ತಾ ಇದೆ ಶುಂಠಿ ಬೆಳೆ ಬಗ್ಗೆ ಶುಂಠಿ ಬೆಳೆ ಬಗ್ಗೆ ಸರ್ ನಿಮ್ಮದು ಮಾಡಿದ್ಮೇಲೆ ಎಲ್ಲ ಉತ್ತಮವಾಗಿ ಕಾಣ್ತಾ ಇದೆ ಹಾಂ ಏನೇನು ಮಾಡಿದ್ದೀರಾ ನೀವು ಸರ್ ಬೆಡ್ ಮೇಲೆ ಫಸ್ಟು ಸ್ಪ್ರೇ ಸ್ಪ್ರೇ ಮಾಡಿದ್ದೀವಿ ಹಾಂ ಅದಾದ ನಂತರ ಒಂದ್ ತಿಂಗಳು ಬಿಟ್ಟು ಮತ್ತೆ ಇನ್ನೊಂದು ಸ್ಪ್ರೇ ಮಾಡಿದೀನಿ ಒಂದು ಡ್ರೆಂಚಿಂಗ್ ಮಾಡಿದೀವಿ ಮತ್ತೆ ಈಗ ಎರಡನೇ ದಪ್ಪ ಇನ್ನೊಂದು ಸ್ಪ್ರೇ ಮಾಡಿದೀವಿ ಫಸ್ಟ್ ಸಾರಿ ಗೊಬ್ಬರ ಹಾಕಿದೀವಿ ಒಂಬತ್ತು ಇಪ್ಪತ್ನಾಲ್ಕು ಗೊಬ್ಬರ ಅದ್ರ ಜೊತೆಗೆ ಓನ್ ಇಟ್ಟು ಮಿಕ್ಸ್ ಮಾಡಿ ಮತ್ತೆ ಸ್ಟಿಕನ್ ಹಾಕಿ ತೃಪ್ತಿ ಇದೆ ಮಾರ್ಗದರ್ಶನದ ಬಗ್ಗೆ ತೃಪ್ತಿ ಇದೆ ನಂತರ ಇದು ಗೊಬ್ಬರ ಆಗ್ಲಿ ಅದರ ಬಗ್ಗೆ ಅನುಮಾನನೇ ಇಲ್ಲ ಅನುಮಾನ ಪಡಂಗೇ ಇಲ್ಲ ಅನುಮಾನ ಪಡಂಗೆ ಇಲ್ಲ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಈಗ ರೀತಿನೇ ಅವರು ನಿಯಮಬದ್ಧವಾಗಿ ಮಾಡಿದ್ದಾರೆ ನೋಡ್ರಿ ಈಗ ಅದು ಚೇಂಜ್ ಆಗಿದೆ ಅಲ್ಲ ಅದು ಚೇಂಜ್ ಆಗಿದೆ ನಿಮ್ಗೆ ಓವರ್ ಆಲ್ ನಲ್ಲಿ ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಈ ಟೈಪ್ ಮಾರ್ಗದರ್ಶನ ತಗೊಳ್ಳೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ ಸರ್ ರೈತರಿಗಂತೂ ತುಂಬಾ ಅನುಕೂಲ ಇದೆ ಅನಾನುಕೂಲ ಅನ್ನೋ ಪ್ರಶ್ನೆನೇ ಇಲ್ಲ ಇದರಲ್ಲಿ ರಾನ್ ಕಂಪನಿ ಬರಂತ ಔಷಧಿಗಳು ಆರ್ಗಾನಿಕ್ ಆಗಿರೋದ್ರಿಂದ ತುಂಬಾ ಭೂಮಿಗೂ ಫಲವತ್ತತೆ ಇರುತ್ತೆ ಭೂಮಿನೂ ಡ್ಯಾಮೇಜ್ ಆಗಲ್ಲ ಇಳುವರಿನೂ ಕೊಡುತ್ತೆ ಅದ್ರಲ್ಲಿ ಎರಡು ಮಾತ್ ಇಲ್ವ ಇಲ್ಲ ಸರ್ ಅಡಿಕೆ ಗಿಡಕ್ಕೂ ಲಾಭ ಆಗಿದೆ ಅಡಿಕೆ ಗಿಡಕ್ಕೂ ಲಾಭ ಉಂಟು ಇದ್ರ ಬಗ್ಗೆ ನಮಗೆ ಅನುಭವ ಇಲ್ಲ ಇದು ಮೊದಲನೇ ಅನುಭವ ಮಣ್ಣ ಯಾವುದು ಆಧಾರಿತ ಮಣ್ಣು ಟೆಸ್ಟ್ ಇಲ್ಲಿ ಫೆರಸ್ ಕೊಡ್ತಾ ಇತ್ತು ಬೋರಾನ್ ಕೊಡ್ತಾ ಇತ್ತು ಮತ್ತೆ ಬೋರಾನ್ ಬೋರೆಕ್ಸು ಮತ್ತು ಪೆ ಫೆರಾಸಲ್ಫೇಟ್ ಕೊಟ್ಟಿದೆ ಗೊಬ್ಬರಕ್ಕೆ ಮತ್ತು ಸ್ಪ್ರೇನಲ್ಲಿ ಫೆರಾಸೆಡಾ ಜಿಂಕೆಡೀಟಾ ಓನಿಟೋನು ಮತ್ತು ರ್ಯಾಪಿಡಾ ಒಂದು ಸ್ಪ್ರೇ ಎಷ್ಟು ಬಾರಿ ಆಗಿದೆ ಎರಡು ಬಾರಿ ಒಂದು ಗೊಬ್ಬರ ಒಂದು ಬಾರಿ ಒಂದು ಸ್ಪ್ರೇ ಒಂದು ಗೊಬ್ಬರ ಒಂದು ಬೆಂಚಿ